Friends, good evening, welcome to my channel Sangeetha Devagiri Sadhana beauty parlour. ಎಲ್ಲರದ್ದು ಟೀ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ, ನಂದು ಕೂಡ ಟೀ ಆಗಿದೆ. ನಾನಿವತ್ತು ಸಾಯಂಕಾಲದಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮೂರಲ್ಲಿ halasu mattu mavu mela ಬಂದಿದೆ. ನಾವು ಕೂಡ ನಿನ್ನೆ ಹೋಗಿದ್ವಿ. ಆ ವಿಡಿಯೋನ ಆ ವಿಡಿಯೋನ ನಿಮ್ಮ ಹತ್ರ ಇವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲಿ ಕೊನೆಯವರೆಗೂ ನೋಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನೋಡ್ರಿ, ಇದೇ halasu mattu mavu mela. ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಬನ್ನಿ ಒಳಗಡೆ ಹೋಗೋಣ. ನೋಡ್ರಿ, ಫಸ್ಟಿಗೆ ಎಂಟ್ರೆನ್ಸ್ಗೆ ಗಿಡಗಳೆಲ್ಲ ಹಾ ಇಟ್ಟಿದ್ದಾರೆ. ಇವು ಕೂಡ ಸೇಲ್ಗೆ ಇಟ್ಟಿದ್ದಾರೆ. ಎಲ್ಲ ಥರದ ಗಿಡಗಳು ಇದ್ದಾವೆ ನೋಡ್ರಿ, ಚೆನ್ನಾಗಿದ್ದಾವೆ ಗಿಡಗಳು ಕೂಡ. ಆಮೇಲೆ ಇಲ್ಲಿ ನೋಡ್ರಿ, ಹಲಸಿನ ಹಣ್ಣು, ಸಿಕ್ಕಾಪಟ್ಟೆ ಹಲಸಿನ ಹಣ್ಣು, ಬೇರೆ ಬೇರೆ ವೆರೈಟಿ ಹಲಸಿನ ಹಣ್ಣು ಇಟ್ಟಿದ್ದರು. ತುಂಬ ಟೇಸ್ಟಿಯಾಗಿದ್ದವು, ತುಂಬ ಚೆನ್ನಾಗಿದ್ದವು. ಬೇರೆ ಬೇರೆ ಜಾತಿಯ, ಬೇರೆ ಬೇರೆ ತಳಿಯ ಹಲಸಿನ ಹಣ್ಣನ್ನು ಇಲ್ಲಿ ಇಟ್ಟಿದ್ದರು. ತುಂಬ ಚೆನ್ನಾಗಿದ್ದವು ನೋಡ್ರಿ. ಹಾಗೆ ನೋಡ್ರಿ, ಒಳಗಡೆ ಹೋಗ್ತಾ ಇದ್ದೇವೆ. ಒಳಗಡೆ ಕೂಡ ನೋಡ್ರಿ ಜ್ಯುವೆಲರ್ಸ್ ಎಲ್ಲ ಇದ್ದವು, ತುಂಬ ಚೆನ್ನಾಗಿದ್ದವು. ಆರ್ಟಿಫಿಷಿಯಲ್ ಜ್ಯುವೆಲರ್ಸ್ ಕೂಡ ತುಂಬ ಚೆನ್ನಾಗಿದ್ದವು ನೋಡ್ರಿ. ಆಮೇಲೆ ಕುರ್ತೀಸ್ ಚೆನ್ನಾಗಿದ್ದವು, ಕಾಟನ್ ಕುರ್ತೀಸು ತುಂಬ ಚೆನ್ನಾಗಿದ್ದವು. ಆಮೇಲೆ ಸೀರೆಗಳು ಚೆನ್ನಾಗಿದ್ದವು. ಸಣ್ಣ ಸಣ್ಣ ಮಕ್ಕಳ ಡ್ರೆಸ್ಗಳು ಕೂಡ ನೋಡ್ರಿ, ಲಂಗ ಬ್ಲೌಸು ಡ್ರೆಸ್ಸು ತುಂಬ ಚೆನ್ನಾಗಿದ್ದವು ಡ್ರೆಸ್ಗಳು ಕೂಡ. ಇವು ನೋಡ್ರಿ ಕಾಟನ್ ಕುರ್ತೀಸ್ ಇವು, ಸಿಕ್ಕಾಪಟ್ಟೆ ಜನ ತಗೋತಾ ಇದ್ರು. ಇವು ನೋಡ್ರಿ ಪಾಪಡ, ಅಕ್ಕಿ ಹಪ್ಪಳ, ಸಬ್ಬಕ್ಕಿ ಹಪ್ಪಳ ಈ ಥರ ಜ ಎಲ್ಲ ಇದ್ದವು. ಇವು ಕೂಡ ಜ್ಯುವೆಲರ್ಸಿ ನೋಡ್ರಿ, ಆರ್ಟಿಫಿಷಿಯಲ್ ಜ್ಯುವೆಲರ್ಸ್ ಇವೆಲ್ಲ ತುಂಬ ಚೆನ್ನಾಗಿದ್ದವು. ಬ್ಯಾಂಗಲ್ಸ್ ಕೂಡ ಇದ್ದವು. ಆಮೇಲೆ ಇದು ಸೀಗೆಕಾಯಿ ಪೌಡ್ರು, ಸೈಂಧವ ಲವಣ, ನೆಲ್ಲಿಕಾಯಿ ಪೌಡ್ರು ನೋಡ್ರಿ ಚೆನ್ನಾಗಿದ್ವು ಇವೆಲ್ಲ. ಶುಗರು ಬಿ ಪಿಗೆಲ್ಲ ಚೆನ್ನಾಗಂತೆ. ಹಾಗೆ ಸೀಗೆಕಾಯಿ ಪೌಡ್ರು ಕೂಡ ಇದೆ ನೋಡಿ, ತುಂಬ ಚೆನ್ನಾಗಿತ್ತು. ಕೊನೆಗೆ ಲಾಸ್ಟಿಗೆ ಸ್ನ್ಯಾಕ್ಸ್ ಕೂಡ ಇಟ್ಟಿದ್ದರು. ಬಾಳೆಕಾಯಿ ಬೋಂಡ, ಬಜ್ಜಿ, ಪಾವ್ ಬಜ್ಜಿ, ಪಾನಿಪುರಿ, ಸಾಯಂಕಾಲ ಸ್ನ್ಯಾಕ್ಸ್ ಎಲ್ಲ ಇಟ್ಟಿದ್ದರು. ನಾನು ಕೂಡ ಸ್ವಲ್ಪ ಐಟಮ್ಸ್ನ ತೊಗೊಂಬಂದೆ ನೋಡ್ರಿ. ಗೋಬಿ ಪೌ ಗೋಬಿ ಮಸಾಲ ಪೌಡ್ರ್ ತಂದೆ, ಪುಳಿಯೋಗರೆ ಪೌಡ್ರು ಕೂಡ ತಂದೆ. ಆಮೇಲೆ ಬಿಸಿಬೇಳೆಬಾತ್ ಪೌಡ್ರು, ಈ ಪಾಪಡೆಲ್ಲ ತೊಗೊಂಬಂದ್ವಿ. ಈ ವಿಡಿಯೋ ನಿಮ್ಮ ನೋಡ್ರಿ ಹೇಗಿತ್ತು ನಮ್ಮೂರಲ್ಲಿ halasu mattu mavu mela. ನನ್ನ ಎಲ್ಲ ವೀಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Bye friends.